ಹಲೋ, ನಮಸ್ಕಾರ. ನಾನು RJ Nayana. ಇವತ್ತು ನಿಮಗೆ ಅರಿಶಿನ ಕೊಂಬನ್ನ ಸಿಂಪಲ್ ಆಗಿ ಮನೇಲೆ ಹೇಗೆ ಬೆಳೆಸಬಹುದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಯಾಕಂದ್ರೆ ನಾವು ಹೊರಗಡೆಯಿಂದ ತರುವಂತಹ ಅರಿಶಿನ ಪುಡಿಯಲ್ಲಿ ಕಲರ್ ಮಿಕ್ಸ್ ಆಗಿರುತ್ತೆ, ಕೆಮಿಕಲ್ಸ್ ಇರ್ಬೋದು ಅಂತೆಲ್ಲ ನಾವು ಹೇಳೋದನ್ನ ಕೇಳಿದೀವಿ. ಅರಿಶಿನ ಅನ್ನೋದು ಪ್ರತಿ ದಿನದ ಅಡುಗೆಯಲ್ಲಿ ಇರಲೇಬೇಕು. ಹಾಗೆ ಅಡುಗೆ ಮನೆಯಲ್ಲಿರುವಂತಹ ಔಷಧಗಳು ಅಂತ ಕೂಡ ಹೇಳ್ತಾರೆ ಅರಿಶಿನವನ್ನ. ಸೊ ಸಿಂಪಲ್ ಆಗಿ ಬೆಳೆಸುವಂತಹ ವಿಧಾನವನ್ನ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಇದನ್ನ ಬೆಳೆಸುವಂತಹ ದೊಡ್ಡ ದೊಡ್ಡ ಟೆಕ್ನಿಕ್ಗಳು ಗೊತ್ತಿರಬಹುದು, ಆದರೆ ನಮಗೆ ಅಂತಹ ದೊಡ್ಡ ದೊಡ್ಡ ಟೆಕ್ನಿಕ್ಗಳು ಖಂಡಿತ ಗೊತ್ತಿಲ್ಲ. ಸಿಂಪಲ್ ಆಗಿ ನಮ್ಮ ಪಕ್ಕದ ಮನೆಯವರು ತಂದುಕೊಟ್ಟಂತಹ ಒಂದು ಅರಿಶಿಣದ ಕೊಂಬನ್ನ ಮಾರ್ಚ್ ತಿಂಗಳಲ್ಲಿ ಒಮ್ಮೆ ಅದನ್ನ ಹಾಗೆ ಒಂದು ಬಲೆಯಲ್ಲಿ ಹಾಕಿ ಕಟ್ಟಿ ಇಟ್ಟಿದ್ದು. ಆ್ಯಂಡ್ ಅದಾದ ಮೇಲೆ ಅದು ಮೊಳಕೆ ಬರೋದಕ್ಕೆ ಶುರುವಾಗುತ್ತೆ ನಿಧಾನವಾಗಿ ಮಳೆ ಬೀಳುವಂತಹ ಸಮಯದಲ್ಲಿ. ಆ ಸಮಯದಲ್ಲಿ ಭೂಮಿಯನ್ನ ಹದ ಮಾಡಿ ಅರಿಶಿಣದ ಕೊಂಬನ್ನ ಭೂಮಿಯಲ್ಲಿ ನೆಡುವಂಥದ್ದು. ನಂತರ ಅದಕ್ಕೆ ಬೇಕಾದರೆ ಗೊಬ್ಬರ ಹಾಕ್ಬೋದು. ನೀರಂತೂ ಮಳೆಗಾಲದಲ್ಲಿ ಸಿಕ್ಕೇ ಸಿಗುತ್ತೆ, ಬಹಳ ಸೊಗಸಾಗಿ ಬೆಳೆಯುತ್ತೆ ಇದು. ಆರಂಭದಲ್ಲಿ ನಾಗರ ಪಂಚಮಿಗೆ ಮೊದಲನೇ ಕಟಾವು ಸಿಗುತ್ತೆ. ನಮ್ಮ ಕರಾವಳಿ ಕರ್ನಾಟಕದಲ್ಲಿ ತುಳುನಾಡಿನಲ್ಲಿ ನಾಗರ ಪಂಚಮಿಗೆ ಈ ಅರಿಶಿಣದ ಒಂದು ಎಲೆಯ ಕಡುಬು ಆಗ್ಲೇಬೇಕು. ಇದಕ್ಕೆ ತುಳುನಾಡಿನಲ್ಲಿ ಮಂಜಲ್ತ ಇರೆತ ಗಟ್ಟಿ ಅಂತ ಕರೀತಾರೆ. ಈ ಅರಿಶಿಣದ ಎಲೆಯ ಕಡುಬನ್ನ ದೀಪಾವಳಿಗೂ ಕೂಡ ಮಾಡುವಂತಹ ಸಂಪ್ರದಾಯ ಇದೆ ನಮ್ಮ ಕುಂದಾಪುರ ಕಡೆಯಲ್ಲೆಲ್ಲ. ಹಾಗೆಯೇ ಆ ಕಡುಬಿನ ಒಳಗಡೆ ಕಾಯಿಯ ಹೂರಣ ಕೂಡ ಇರುತ್ತೆ, ಬಹಳ ರುಚಿಯಾಗಿರುತ್ತೆ ಈ ಕಡುಬು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಎಲೆಗಳು ಸಿಗೋದ್ರಿಂದ ಹಲಸಿನ ಹಣ್ಣಿನ ಇಡ್ಲಿಯನ್ನ ಕೂಡ ಈ ಅರಿಶಿಣದ ಎಲೆಯಲ್ಲಿ ಮಾಡ್ತಾರೆ. ಆ ಘಮ ಘಮ ಪರಿಮಳ, ಅದರ ಟೇಸ್ಟೇ ಒಂದು ರೀತಿ ಬೇರೆಯದ್ದಾಗಿರುತ್ತೆ. ಇನ್ನೊಂದು, ಇನ್ನು ಅರಿಶಿಣವನ್ನ ಬೆಳೆಯೋದಕ್ಕಾದ್ರೆ ಖಂಡಿತವಾಗಿಯೂ ನೀವು ಇರುವ ಚಿಕ್ಕ ಜಾಗದಲ್ಲಾದರೂ ಬೆಳೆಸ್ಕೋಬಹುದು. ಹೊರಗಡೆಯಿಂದ ತರುವಂಥದ್ದು ಸಿಕ್ಕಾಪಟ್ಟೆ ಕೆಮಿಕಲ್ ಇರುತ್ತೆ, ಅದರಲ್ಲಿ ಕೀಟನಾಶಕಗಳ ಸಿಂಪಡಿಕೆ ಆಗಿರುತ್ತೆ, ಅದು ಇದು ಅನ್ನೋ ಟೆನ್ಷನ್ ಎಲ್ಲ ಇರುತ್ತೆ. ಜೊತೆಗೆ ಅದಕ್ಕೆ ಕಲರ್ ಮಿಕ್ಸ್ ಮಾಡಿರ್ತಾರೆ ಅನ್ನೋದನ್ನ ಕೂಡ ಕೇಳ್ತೀವಿ. ಆದರೆ ಹೀಗಿರುವಾಗ ನೀವು ಇದನ್ನ ಮನೇಲೇ ಟ್ರೈ ಮಾಡೋದ್ರಿಂದ ನಿಮಗೆ ಅರಿಶಿಣ ಕೂಡ ಸಿಗುತ್ತೆ, ಜೊತೆಗೆ ಅರಿಶಿಣದ ಎಲೆ ಕೂಡ ಸಿಗುತ್ತೆ. ಸಾಮಾನ್ಯವಾಗಿ ಕರೆಕ್ಟಾಗಿ ದೀಪಾವಳಿಗೆ ಅದರ ಎಲೆಗಳೆಲ್ಲ ಒಂದು ಯೆಲ್ಲೋ ಕಲರ್ಗೆ ತರ ತಿರುಗೋದಕ್ಕೆ ಶುರುವಾಗಿರುತ್ತೆ. ದೀಪಾವಳಿಗೆ ಕಡುಬನ್ನ ಮಾಡಿ ಮುಗಿಸಿದ ಮೇಲೆ ತಂತಾನೆ ಎಲೆಗಳೆಲ್ಲ ಹೋಗ್ಬಿಡುತ್ತೆ. ಮತ್ತೆ ಉಳಿಯುವಂತಹ ಒಂದು ಅರಿಶಿಣದ ಕೊಂಬುಗಳನ್ನ ಅಗೆದು ತೆಗೆದು ಅದನ್ನ ಒಣಗಿಸಿ ನೀಟಾಗಿ ಮಿಕ್ಸಿಯಲ್ಲಿ ಹುಡಿ ಮಾಡ್ಕೋಬಹುದು ಈಗಿನ ಕಾಲಕ್ಕೆ ಸರಿಯಾಗಿ. ಮೊದಲೆಲ್ಲ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಒರಳಿನಲ್ಲಿ ಅಥವಾ ಮಿಲ್ಗಳಲ್ಲಿ ಹೀಗೆ ಏನಾದರೂ ಮಾಡ್ತಾ ಇದ್ದಿರ್ಬೋದು ಅಂತ ಅನ್ಸುತ್ತೆ. ನಮ್ಮ ಅಜ್ಜಿಯ ಕಾಲದಲ್ಲೆಲ್ಲ ಮನೆಯಲ್ಲಿಯೇ ಅದನ್ನ ಪ್ರತಿಯೊಂದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ತುಂಬಾನೇ ಕಡಿಮೆ ಆಗಿದೆ ಅಲ್ವಾ? ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಮನೆಯಲ್ಲಿ ಅರಿಶಿಣ ಬೆಳೆಯೋದಕ್ಕೆ ಅಂತ ಸಪ್ರೇಟ್ ಜಾಗ ಇರ್ತಾ ಇತ್ತಂತೆ. ನಮ್ಮ ಅಜ್ಜಿ ಕಾಲದಲ್ಲಿ ಇದ್ದಂತಹ ಒಂದು ಜಾಗ ಅರಿಶಿಣ ಬೆಳೆಯುವಂಥದ್ದು, ಅದರ ಹೆಸರೇ ಅರಿಶಿಣ ಗರ ಅಂತ. ಅದನ್ನ ನೋಡಿದಾಗ ನನ್ಗನ್ಸುತ್ತೆ ಇತಿಹಾಸದಲ್ಲಿ ಇಲ್ಲಿ ಎಷ್ಟೆಷ್ಟೆಲ್ಲ ಅರಿಶಿಣವನ್ನ ಬೆಳೆಸಿರ್ಬೋದು ಅಂದ್ರೆ ಮನೆ ಖರ್ಚಿಗಾಗುವಷ್ಟು. ಅದನ್ನ ಹೊರಗಡೆ ಸೇಲ್ ಮಾಡುವಂಥ ಉದ್ದೇಶ ಇರ್ತಾ ಇರಲಿಲ್ಲ. ಮನೆಗೆ ಬೇಕಾದದ್ದನ್ನ ನಮ್ಮ ಹಿರಿಯರು ಎಲ್ಲವನ್ನ ಕೂಡ ಮನೇಲೇ ಇಟ್ಕೋತಾ ಇದ್ರು ಅಲ್ವಾ? ನಿಮ್ಮನೇಲೂ ಕೂಡ ನಿಮ್ಮ ಅಜ್ಜಿ ಕಾಲದಲ್ಲಿ ಅರಿಶಿನ ಬೆಳೀತಾ ಇದ್ರ? ನಮ್ಮಜ್ಜಿ ಕಾಲದಲ್ಲಿ ಬೆಳೀತಾ ಇದ್ದಂತಹ ಅರಿಶಿನ ನಮ್ಮಮ್ಮನ ಕಾಲದಲ್ಲಿ ನಿಂತು ಬಿಡ್ತು. ಮತ್ತೆ ಈಗ ಚಿಕ್ಕದಾಗಿ ಆರಂಭ ಆಗಿದೆ. ನಮ್ದೇನಿದ್ರು ವೀಕೆಂಡಲ್ಲಿ ಮಂಗಳೂರಿನಿಂದ ಊರಿಗೆ ಹೋದಾಗ ಅಲ್ಪ ಸ್ವಲ್ಪ ಇಂತಹ ಚಿಕ್ಕ ಪುಟ್ಟ ಅವಕಾಶಗಳು ಸಿಕ್ಕಾಗ ಹಸಿರಿನ ಜೊತೆ ಇರುವಂತಹ ಖುಷಿ ಅಷ್ಟೇ.
ನಿಮ್ ಕಡೆ ಏನ್ ಹೇಳ್ತಾರೆ ಈ ಮೆಣಸಿಗೆ?
ಜೀರಿಗೆ ಮೆಣಸು, ಗಾಂಧಾರಿ ಮೆಣಸು ಅಂತ ಕರೆಸಿಕೊಳ್ಳುವಂತಹ ಈ ಚಿಕ್ಕ ಮೆಣಸು ಸಿಕ್ಕಾಪಟ್ಟೆ ಚೂಟಿ, ಸಿಕ್ಕಾಪಟ್ಟೆ ಖಾರ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ.
ಹಣ್ಣಾಗಿರೋದು, ಬೀಜ ಪ್ರಸರಣಕ್ಕೆ ರೆಡಿ ಆಗಿದೆ ಇದು.
ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಕೂಡ ಒಳ್ಳೇದು ಅಂತ ಕರೆಸಿಕೊಳ್ಳುವಂತಹ ಈ ಮೆಣಸಿದೆ ಅಲ್ಲ, ಇದಕ್ಕೆ ಇಂಗ್ಲಿಷಲ್ಲಿ ಬರ್ಡ್ I chilli ಅಂತ ಕರೀತಾರೆ ನೋಡಿ. ನೋಡೋದಕ್ಕೆ ಹಕ್ಕಿಯ ಕಣ್ಣಿನ ತರ ಇದೆ ಅಂತ ಅನ್ಸುತ್ತೆ ಅಲ್ವಾ? ಅಂಡ್ ಜೊತೆಗೆ ಕಾಂತಾರಿ ಮೆಣಸು ಅಂತ ಕರೀತಾರೆ. ಕೆಜಿಗೆ ಮುನ್ನೂರ ಇಪ್ಪತ್ತು ರೂಪಾಯಿ ಇದೆ ಈ ಮೆಣಸಿಗೆ. ಅಬ್ಬಬ್ಬಾ, ಏನ್ ಕಾಸ್ಟ್ಲಿ ಅಂತ ಅನ್ಸುತ್ತೆ ಅಲ್ವಾ? ಮಲೆನಾಡಲ್ಲಿ ಕಾಫಿ ತೋಟದ ನಡುವೆ ಬೆಳೆಯುತ್ತಂತೆ ಇದು ಸಾಮಾನ್ಯವಾಗಿ. ಕರಾವಳಿಯಲ್ಲೂ ಕೂಡ ಅಲ್ಲಿ ಇಲ್ಲಿ ಕಾಣಸಿಗುತ್ತೆ. ಅಂಡ್ ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಿದ್ದ ಹಾಗೆ ಇದನ್ನ ಯಾರು ನೆಟ್ಟು ಬೆಳೆಸಿ ಪೋಷಣೆ ಅಂತೂ ಮಾಡ್ತಾ ಇರ್ಲಿಲ್ಲ. ಅದರಷ್ಟಕ್ಕದು ಬೆಳೀತಾ ಇತ್ತಾಯ್ತಾ. ಇಲ್ಲಿದ್ರೆ ಇನ್ನೊಂದ್ ಕಡೆ ಇರುತ್ತೆ, ಇನ್ನೊಂದ್ ಕಡೆ ಇದ್ರೆ ಅಲ್ಲಿರುತ್ತೆ. ಅದರ ಇಡೀ ಸಂಕುಲ ಅನ್ನುವಂಥದ್ದು ಒಂದಲ್ಲ ಒಂದು ಕಡೆ ಇರುವಂಥದ್ದು ಹಾಗೆ ಸಾಯ್ತಾ ಇರುತ್ತೆ, ಮತ್ತೆ ಹುಟ್ಟುತ್ತಾ ಇರುತ್ತೆ. ಕೋಳಿಗಳು ಇದನ್ನ ತಿನ್ನೋದನ್ನ ನಾನು ನೋಡಿದೀನಿ. ಜೊತೆಗೆ ನವಿಲುಗಳು ಬಹಳ ಇಷ್ಟಪಟ್ಟು ತಿಂತವೆ, ಗಿಳಿಗಳು ಕೂಡ ತಿಂತವಂತೆ. ಈ ಹಕ್ಕಿಗಳೇ ತಿಂದು ಬೀಜ ಪ್ರಸರಣ ಮಾಡಿ ಸೃಷ್ಟಿಯಾಗುವಂತಹ ಒಂದು ಮೆಣಸಿನ ಗಿಡ ಇದು. ಅಂಡ್ ಕುಂದಾಪುರ ಕನ್ನಡದಲ್ಲಿ ಚೂರ್ ಮೆಣಸ್ ಅಂತ ಕರೀತಾರೆ ಈ ಮೆಣಸಿಗೆ. ಅಂಡ್ ನೀವು ಕೂಡ ಇದನ್ನ ಮನೇಲಿ ಬೆಳೆಸ್ತಾ ಇದ್ದಿರ್ಬೋದು, ಅಥವಾ ಬೇರೆಯವ್ರ ಮನೇಲಿ ಇದ್ದಿದ್ದನ್ನ ನೋಡಿರ್ಬೋದು, ಅಥವಾ ಚಿಕ್ಕ ವಯಸ್ಸಲ್ಲಿ ನೋಡಿದ್ದೆ ನಾನ ಇದು ನಮ್ಮ ಮನೇಲೂ ಇತ್ತು ಅಂತ. ಅದೇ ಹೇಳ್ದೆ ಅಲ್ಲ, ನಮ್ಮ ಹಿರಿಯರು ಎಲ್ಲವನ್ನ ಮನೇಲಿ ಇಟ್ಕೋತಾ ಇದ್ರು. ಆದ್ರೆ ನಾವು ಕಿರಿಯರು ಇದ್ದದನ್ನೆಲ್ಲ ಕ್ಲೀನ್ ಮಾಡಿ ಇಂಟರ್ಲಾಕ್ಸನ್ನೆಲ್ಲ ಹಾಕ್ಬಿಟ್ಟು ಮನೆ ಎದುರುಗಡೆ ಜಾಗ ಇಲ್ಲದೆ ಇರೋ ಹಾಗೆ ಮಾಡಿ ಮೊದಲಿರುವಂತಹ ಹೂವಿನ ಗಿಡಗಳನ್ನೆಲ್ಲ ಬದಿಗೆ ಸರಿಸ್ಬಿಟ್ಟಿದ್ದೀವಿ. ಆಕ್ಚುಲಿ ಹೂವಿನ ಗಿಡಗಳ ವಿಷಯಕ್ಕೆ ಬಂದ್ವಿ ಅಂತಂದ್ರೆ ನಿಮಗೆ ನಂದಬಟ್ಟಲು, ಸೌಗಂಧಿಕ ಪುಷ್ಪ, ನಿತ್ಯ ಪುಷ್ಪ, ಆಮೇಲೆ ಗೊಂಡೆ ಹೂವು ಅಂತ ಕರೀತಾರೆ, ಆ, ಸೇವಂತಿಗೆ, ಇಂಥದನ್ನೆಲ್ಲ ಮನೆ ಅಂಗಳದಲ್ಲಿ ಬೆಳೆಸ್ತಾ ಇದ್ರು. ಇನ್ನು ಗುಲಾಬಿ ಗಿಡಗಳು ಕೂಡ, ದಾಸವಾಳ, ಬಣ್ಣ ಬಣ್ಣದ ದಾಸವಾಳಗಳು, ಇವೆಲ್ಲವೂ ಕೂಡ ಆರೋಗ್ಯಕ್ಕೆ ಒಳ್ಳೆದಂತೆ ಒಂದಲ್ಲ ಒಂದು ರೀತಿಯಲ್ಲಿ. ನಿತ್ಯ ಪುಷ್ಪದ ಬಗ್ಗೆ ಹೇಳೋದಾದ್ರೆ ಇದು ಕ್ಯಾನ್ಸರ್ ನಿರೋಧಕ ಗುಣವನ್ನ ಹೊಂದಿದೆ ಅನ್ನುವಂಥ ಒಂದು ಮಾತು ಕೂಡ ಇದೆ. ಇವೆಲ್ಲವೂ ಕೂಡ ಒಂದಾನೊಂದು ಕಾಲದಲ್ಲಿ ನಮ್ಗೆ ಎಲ್ಲಾ ಕಡೆ ಕಾಣೋದಕ್ಕೆ ಸಿಗ್ತಾ ಇತ್ತು ಅಲ್ವಾ? ಮನೆ ಮುಂದೆ ಒಂದು ಹೂವಿನ ತೋಟ ಇದ್ದೇ ಇರ್ತಾ ಇತ್ತು ಮೊದಲೆಲ್ಲ. ಈಗ ಹೂವಿಲ್ಲದಂತಹ ಬೇರೆ ಬೇರೆ ಗಿಡಗಳನ್ನ ಅಲಂಕಾರಿಕ ಗಿಡವನ್ನಾಗಿ ಮಾಡ್ಕೊಂಡಿರ್ತೀವಿ. ಕೆಲವೊಂದು ಹೂ ಬಿಡುವ ಗಿಡಗಳು ಇರುತ್ತೆ. ಆದ್ರೆ ಆ ಮೊದಲಿನ ಹೂದೋಟ ಅನ್ನೋದು ಸಂಪೂರ್ಣವಾಗಿ ಮಾಯ ಆಗ್ಬಿಟ್ಟಿದೆ. ಪಾರಿಜಾತ, ಅದರಿಂದ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಗೊತ್ತಾ? ಅದನ್ನ ಕೂಡ ಮನೆಯಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದದನ್ನ ನೀವು ಕೂಡ ಕೇಳಿರ್ಬಹುದು. ಅಂಡ್ ಕನಕಾಂಬರ ಹೂ ಇರ್ತಾ ಇತ್ತು, ಜಾಜಿ ಇರ್ತಾ ಇತ್ತು, ಎಲ್ಲ ನೆನಪಾಗ್ತಾ ಇದೆ ನನ್ಗೀಗ ಒಂದೊಂದೇ. ಇನ್ನೊಂದು ಹೂವು ಈ ತೇರು ಹೂವು ಅಂತ ಕರೀತಾರೆ, ಇದನ್ನ ರಥದ ಹೂವು ಅಂತ ಕೂಡ ಕರೀತಾರೆ. ಅದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಈಗ, ಓಕೆನಾ?